ಸರ್, ಇವಾಗ ಪುರಸಭಾ ವ್ಯಾಪ್ತಿಯಲ್ಲಿ ಮುಖ್ಯವಾಗಿ ರಸ್ತೆ ಅವ್ಯವಸ್ಥೆ ಇದೆ, ಅಲ್ಲಲ್ಲಿ ಹೊಂಡಗಳು, ಅಲ್ಲಲ್ಲಿ ಅವೈಜ್ಞಾನಿಕ ಕಾಮಗಾರಿಗಳು, ಈ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಮೇಡಮ್, ಈಗಾಗಲೇ ನಾವು ಪುರಸಭಾ ವತಿಯಿಂದ ಎಲ್ಲಿ ರಸ್ತೆಗಳು ಹೊಂಡ ಬಿದ್ದಿದೆ ಅಲ್ಲಿ ಈಗ ಪ್ರಾಕೃತಿಕ ವಿಕೋಪದ ಅಡಿಯಲ್ಲಿ ಹದಿನಾರು ಲಕ್ಷಗಳನ್ನು ಮುಂಗಡವಾಗಿ ಅಮೌಂಟ್ ವಿನಿಯೋಗಿಸಿದ್ದೇವೆ. ಅದೇ ರೀತಿ ಪುರಸಭಾ ನಿಧಿಯಿಂದ ಹತ್ತು ಲಕ್ಷ ಅಮೌಂಟನ್ನು ಈಗಾಗಲೇ ನಾವು ಅದಕ್ಕೆ ಅಂತ ಇಟ್ಟಿದ್ದೇವೆ. ಆದರೆ ನಮ್ಮ ದೌರ್ಭಾಗ್ಯವೇನೋ ಗೊತ್ತಿಲ್ಲ, ಮಳೆಗಾಲ ಈ ತಿಂಗಳಲ್ಲಿ ಮೇ ತಿಂಗಳಲ್ಲೇ ಪ್ರಾರಂಭವಾದ್ರಿಂದ ಕೆಲಸ ಸ್ವಲ್ಪ ವಿಳಂಬವಾದ್ರಿಂದ ಈ ಪ್ರಾಬ್ಲಮ್ ಆಗಿದೆ.
ಓಕೆ ಸರ್, ನಾನು ಮುಖ್ಯವಾಗಿ ಅನಂತಶಯನ ರಸ್ತೆ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅನಂತಶಯನ ತೆಳ್ಳಾರು ರಸ್ತೆ ಆ ದಿನನಿತ್ಯ ಸಾವಿರಾರು ಮಂದಿ ಓಡಾಡ್ತಾರೆ, ವಿದ್ಯಾರ್ಥಿಗಳಾಗಿರ್ಬೋದು, ಆ ಕಡೆ ಗಾಜ್ರಿ ಹಾಸ್ಪಿಟಲ್ಗೆ ಹೋಗುವವರಾಗಿರ್ಬೋದು, ರಾಘವೇಂದ್ರ ದೇವಸ್ಥಾನ, ಸಾವಿರಾರು ಜನ ಆ ರಸ್ತೆಯಲ್ಲಿ ಓಡಾಡ್ತಾರೆ. ಆದ್ರೆ ಈಗ ಅನಂತಶಯನ ರಸ್ತೆ ನೋಡಿದ್ರೆ ಎಲ್ರು ಒಂದು ರೀತಿ ಕಣ್ಣೀರು ಹಾಕೋ ಪರಿಸ್ಥಿತಿ ಬಂದಿದೆ, ಅಷ್ಟು ಹದಗೆಟ್ಟಿದೆ. ಯಾಕೆ ಸರ ಈ ಆ ಆ ರಸ್ತೆ ಯಾಕೆ ಹಾಗಾಯ್ತು?
ಮೇಡಮ್, ಇದು ಅಮ್ ಕಾರ್ಕಳ ಪುರಸಭೆ ವತಿಯಿಂದ ಕಾಮ ಆದ ಕಾಮಗಾರಿಗಳಲ್ಲ, ಆದರೂ ಕೂಡ ಅಮ್ ಪುರಸಭೆ ವ್ಯಾಪ್ತಿಯೊಳಗೆ ಆದ್ದರಿಂದ ಇದು ಈ ಕಾಮಗಾರಿ ಅಮೃತ್ ಇದರಿಂದ ನಡೀತಾ ಉಂಟು. K U W S Mangaluru ಕಚೇರಿಯವರು ನಿರ್ವಹಣೆ ಮಾಡ್ತಿದ್ದಾರೆ. ಆದರೆ ಪೈಪ್ ಕಾಮಗಾರಿ ಮಾಡುವಾಗ ರಸ್ತೆ ಆಗಿದ್ದಾರೆ, ಅದು ಕೂಡ ಎಂತಂದ್ರೆ ಮೇ ಸ್ಟಾರ್ಟ್ ಆದ ಈ ಸಲ ಮಳೆ ಬೇಗ ಬಂದದ್ರಿಂದ ಅಲ್ಲಲ್ಲಿ ಅದಕ್ಕೆ ಮಣ್ಣು, ಸಿಮೆಂಟ್, ಇದು ಡಾಮರ್ ಎಲ್ಲ ಹಾಕಿ ಮಾಡಲಿಕ್ಕೆ ಸರಿಯಾಗಿ ಮಾಡಲಿಕ್ಕೆ ಆಗಲಿಲ್ಲ. ಅದನ್ನು ಈಗ ನಾವು ಕೂಡಲೇ ಅವರಿಗೆ ಗಮನಕ್ಕೆ ತಂದಿದ್ದೇವೆ. ಮತ್ತೆ ಮೊನ್ನೆ ನಡೆದ ಸಾಮಾನ್ಯ ಸಭೆಗೆ ಅವರನ್ನು ಕರೆಸಿ ಪ್ರಾಬ್ಲಮ್ ಎಂತ ಇದು ಪ್ರಾಬ್ಲಮ್ ಆಗಿದೆ, ಅವ್ಯವಸ್ಥೆ ಎಂತ ಆಗಿದೆ ಅವರಿಗೆ ಎಲ್ಲವನ್ನು ತಿಳಿಯಾಗಿ ಹೇಳಿದ್ದೇವೆ. ಅವರಿಗೆ ಈಗ ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಲ್ಲಿ ಅನ್ನು ಕೂಡಲೇ ಸರಿಪಡಿಸಿ ಕೊಡ್ಬೇಕಂತ ಅವರಿಗೆ ಈಗಾಗಲೇ ನಾವು ಆರ್ಡರ್ ಮಾಡಿದ್ದೇವೆ.
ಓಕೆ, ನೀವೇ ಹೇಳುದು ಹೌದು, ನೀವು ಅವರಿಗೆ ಆರ್ಡರ್ ಮಾಡಿದಿರಂತ. ಅಂದ್ರೆ ನೀವೇ ಹೇಳುವ ಪ್ರಕಾರ ಮಳೆಗಾಲ ಬಂದಾಗಿದೆ, ಶಾಶ್ವತ ಪರಿಹಾರ ಪರಿಹಾರ ಅಂತೂ ಸಿಗುದಿಲ್ಲ. ಆದ್ರೆ ತಾತ್ಕಾಲಿಕವಾಗಿ ಏನ್ ಮಾಡ್ತಾರೆ, ಏನ್ ಮಾಡ್ಲಿಕ್ಕೆ ಹೇಳಿದೀರಾ ನೀವು ಅವರಿಗೆ?
ಮೇಡಮ್, ಈಗ ಎಲ್ಲಿ ಅಲ್ಲಲ್ಲಿ ಹೊಂಡ ಬಿದ್ದದಲ್ಲಿ ಆ ವೆಟ್ ಮಿಕ್ಸ್ ಹಾಕಿ ಅದನ್ನು ಸರಿಯಾಗಿ ನಿರ್ವಹಣೆ ಮಾಡ್ಬೇಕಂತ ಹೇಳಿದ್ದೇವೆ. ಅದೇ ರೀತಿ ಎಲ್ಲಿ ಪೈಪ್ ಕಾಮಗಾರಿ ಮಾಡಿದ್ದಾರೆ ಕಾಮಗಾರಿ ಅಲ್ಲಿ ವೆಟ್ ಮಿಕ್ಸ್ ಅನ್ನು ಸ್ಟಾಕ್ ಆಗಿ ಇಡಬೇಕು. ಮತ್ತೆ ತಕ್ಷಣ ಸ್ಪಂದನೆ ಕೊಡಲಿಕ್ಕೆ ಅವರ ಕಡೆಯಿಂದ ಎಷ್ಟು ಲೇಬರ್ ಅಲ್ಲಿ ಬೇಕು, ಮತ್ತೆ ರೋಲರ್ ವ್ಯವಸ್ಥೆ ಎಂತ ಬೇಕು ಅದನ್ನೆಲ್ಲವನ್ನು ಕೂಡಲೇ ಅಲ್ಲಿ ಒದಗಿಸ್ಬೇಕಂತ ಹೇಳಿದೆವು.
ಓಕೆ, ನೀವ್ ಹೇಳಿದ್ರಿ ಒದಗಿಸ್ಬೇಕಂತ, ಇಷ್ಟು ಟೈಮ್ನೊಳಗೆ ಮಾಡ್ಬೇಕಂತ ಏನಂತ ಹೇಳಿದ್ರೆ, ಯಾಕಂದ್ರೆ ಈ ಪ್ರಾಬ್ಲಮ್ಸ್ ಶುರುವಾಗಿ ನೀವೇ ಹೇಳಿದ್ರಿ ಮೇ ಅಲ್ಲಿ ಕೆಲಸ ಸ್ಟಾರ್ಟ್ ಆಗಿದೆ, ಪ್ರಾಬ್ಲಮ್ ಶುರುವಾಗಿ ಎಷ್ಟೋ ಟೈಮ್ ಆಯ್ತು, ಇನ್ನೂ ಆಗ್ಲಿಲ್ಲ. ನೀವು ಈ ರೀತಿ ಹೇಳುವಾಗ ಅವ್ರಿಗೆ ಏನಾದ್ರು ಟೈಮ್ ಫಿಕ್ಸ್ ಮಾಡಿದ್ರೆ ಇಷ್ಟರೊಳಗೆ ಮಾಡಿ ಕೊಡ್ಬೇಕಂತ ಏನಾದ್ರು?
ಮೇಡಮ್, ನಾವು ನಿನ್ನೆ ಮೀಟಿಂಗಲ್ಲಿ ನಡೆದಲ್ಲಿ ಕೂಡಲೇ ಸ್ಪಂದನೆ ಕೊಡಬೇಕು ಅಂತ ಹೇಳಿದ್ದೇವೆ. ಮತ್ತೆ ಅವರು ಅದಕ್ಕೆ ಹೇಳಿದರೆ ನಾವು ಹದಿನೈದು ದಿವಸದಲ್ಲಿ ಕಂಪ್ಲೀಟ್ ಅದನ್ನು ಕ್ಲಿಯರ್ ಮಾಡಿ ಕೊಡ್ತೇವೆ, ವೆಟ್ ಮಿಕ್ಸ್ ಹಾಕಿ, ಮತ್ತೆ ಎಂಥ ಪ್ರಾಬ್ಲಮ್ ಇಲ್ಲದಾಗೆ ನಾವು ಮಾ- ಮಾಡ್ತೇವೆ, ಮತ್ತೆ ನಾವು ಅದಕ್ಕೆ ಖುದ್ದಾಗಿ ಭೇಟಿ ಕೊಡ್ತೇವೆ ಅಂತ ಸಹ ಹೇಳಿದ್ದಾರೆ. ಅದಲ್ಲದೆ ಆ ಮಳೆ ಬಿಟ್ಟ ಕೂಡಲೇ ಎಲ್ಲಿ ಡಾಮರ್ ರಸ್ತೆ ಅಗ್ದಿದ್ದಾರೆ, ಎಲ್ಲಿ ಸಿ ಸಿ ರೋಡನ್ನು ಅಗ್ದಿದ್ದಾರೆ, ಅಲ್ಲಿ ಶಾಶ್ವತ ಪರಿಹಾರವಾಗಿ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ ಮಳೆ ಬಿಟ್ಟ ಕೂಡಲೇ.
ಓಕೆ ಸರ್, ಇದೆಲ್ಲ ರಸ್ತೆ ಅವ್ಯವಸ್ಥೆ ಬಗ್ಗೆ ಆದ್ರೆ ಇನ್ನೊಂದು ಪುರಸಭೆ ವ್ಯಾಪ್ತಿಯಲ್ಲಿ ಕಾಣಸಿಗುವಂತ, ಸ್ಪೆಷಲಿ ಮಳೆಗಾಲದಲ್ಲಿ ಕಾಣಸಿಗುವಂತ ಒಂದು ದೊಡ್ಡ ಸಮಸ್ಯೆ ಅದು ಒಳಚರಂಡಿಯ ಅವ್ಯವಸ್ಥೆ. ಒಳಚರಂಡಿಯ ಏನು ಸಮರ್ಪಕ ನಿರ್ವಹಣೆ ಇಲ್ಲ ಅಂತಲೇ ಹೇಳ್ಬೋದು. ಆ ಅವಾಂತರದಿಂದಾಗಿ ಆ ಮುಖ್ಯವಾಗಿ ಬಂಡಿಮಠದಿಂದ ವೆಂಕಟರಮಣ ದೇಗುಲದ ಆ ರಸ್ತೆಗಳಲ್ಲಿರುವಂತಹ ಮಲ್ಲಿಗೆ ಓಣಿ ಆಗಿರ್ಬೋದು, ಆ ವ್ಯಾಪ್ತಿಯಲ್ಲಿ ಒಳಚರಂಡಿಯ ಏನು ಸಮಸ್ಯೆ ಇದೆ ಅಂತ ಹೇಳ್ಬೋದು. ಇದಕ್ಕೆ ನೀವೇನ್ ಹೇಳ್ತೀರಾ ಅಥವಾ ಒಳಚರಂಡಿಯ ನಿರ್ವಹಣೆಗೆ ನಿಮ್ಮ ರೂಪುರೇಷೆಗಳೇನು?
ಮೇಡಮ್, ಈಗಾಗಲೇ ಒಳಚರಂಡಿಯ ಕೆಲವೊಂದು ಕಾಮಗಾರಿಗಳೇ ಆಗಿದೆ. ಆದರೆ ಈಗ ಅಲ್ಲಲ್ಲಿ ಕೆಲವು ಮ್ಯಾನ್ಯುವಲ್ಗಳಲ್ಲಿ ನೀರು ಮೇಲೆ ಬರ್ತದೆ, ನೀವು ಹೇಳಿದ್ದು ನಿಜ. ಆದರೆ ಅದಕ್ಕೆ ಪರಿಹಾರ ಅಂತ ಇದು ಅದು ಯಾಕೆ ಆಗ್ತದೆ ಅಂತ ಹೇಳಿದ್ರೆ, ಮ- ಒಳಚರಂಡಿ ವ್ಯವಸ್ಥೆಯಲ್ಲಿ ಪರಿಹಾರ ಇದಾಗಿದಲ್ಲ ಕಾಮಗಾರಿಯಲ್ಲಿ. ಅದು ಎಂತಾಗಿದೆ ಅಂದ್ರೆ, ಒಂದು ವೇಳೆ ಒಳಚರಂಡಿ ಕಾಮಗಾರಿಯಲ್ಲಿ ಇದು ಪ್ರಾಬ್ಲಮ್ ಆಗಿದ್ರೆ ಆ ಮಳೆ ಬೇಸಿಗೆಗಾಲದಲ್ಲಿ ಮೇಲೆ ಬರಬೇಕಿತ್ತು. ಆದ್ರೆ ಬೇಸಿಗೆಗಾಲದಲ್ಲಿ ಎಲ್ಲಿ ಕೂಡ ಮೇಲೆ ಬರ್ತಾ ಇಲ್ಲ.
ಹೌದು ಸರ್, ನಾವಿವಾಗ ಪಬ್ಲಿಕ್ ಹತ್ರ ಮಾತಾಡುವಾಗ್ಲೂ ಅವ್ರು ಹೇಳುದಷ್ಟೇ, ಯೋಜನೆ ಒಳ್ಳೇದಿದೆ, ವರ್ಷವಿಡೀ ಈ ಸಮಸ್ಯೆ ಇಲ್ಲ, ಆದ್ರೆ ಮಳೆಗಾಲ ಬಂದಾಗ ಸಮಸ್ಯೆ ಬರ್ತದೆ. ಮಳೆ ಯಾವಾಗ ಜೋರಾಗಿ ಬರ್ತದೆ ಆಗ ಮ್ಯಾನ್ ಹೋಲ್ ಅಲ್ಲಿ ನೀರು ಹೊರ ಬರ್ತದೆ, ದುರ್ನಾತ ಬರ್ತದೆ, ಅದೇ ನೀರಿನ ಮೇಲೆ ಓಡಾಡ್ತೀವಿ ಜನ ಅಂತ ಹೇಳ್ತಾರೆ. ಸೊ ಅದೇ ಆ ಪ್ರಾಬ್ಲಮ್ ನಾವು ಹೇಳುದು.
ಈಗಾಗಲೇ ನಾನು ಇದು ಕೆಲವೊಂದು ಆ, ಅಧಿಕಾರಿಗಳ ಹತ್ರ ಕೇ- ಕೇಳಿಕೊಂಡು ತಗೊಂಡ ವಿಷಯ ಪ್ರಕಾರದ ಅ- ಅಲ್ಲಿ ಕೆಲವೊಂದು ಮ- ಕಟ್ಟಡಗಳ ನೀರುಗಳನ್ನು ಕೂಡ ಕೊಟ್ಟಿರ್ಬೋದು, ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಕೆಲವೊಂದು ಮ್ಯಾನ್ಯುವಲ್ ತಗ್ಗು ಪ್ರದೇಶದ ಮ್ಯಾನ್ಯುವಲ್ ಇದೆ, ಈ ಮಳೆ ನೀರು ಅದಕ್ಕೆ ತುಂಬಿ ಅದರಿಂದ ಪೈಪಲ್ಲಿ ನೀರು ಹೋಗ್ಲಿಕ್ಕೆ ಜಾಸ್ತಿ ನೀರು ಪ್ರ- ಮಳೆಯ ನೀರು ಬರೋದ್ರಿಂದ ಇಂಥ ಮೇಲೆ ಬರ್ತದೆ ಅಂತ ಹೇಳಿ.
ಓಕೆ, ಒಟ್ಟಾರೆಯಾಗಿ ಈ ಎರಡು ಸಮಸ್ಯೆ ಪರಿಹಾರ ಕಾಣ್ಬೋದಾ ಸರ್?
ಮೇಡಮ್, ಎಲ್ಲಿ ನೀರು ಬರ್ತವೆ ತಕ್ಷಣ ನಾವು ನಮ್ಮ ಪುರಸಭೆಯಿಂದ ಸ್ಪಂದನೆ ಮಾಡ್ತಿದ್ವಿ. ಸಕ್ಕಿಂಗ್ ಮಿಷಿನ್ ಕೊಟ್ಟು ಎಲ್ಲೆಲ್ಲಿ ಬ್ಲಾಕ್ ಆಗಿದೆ ಎಲ್ಲವೂ ಮಾಡ್ತೀವಿ. ನಾನು ಹೇಳುದು ಒಂದು ನನ್ನ ಸಾರ್ವಜನಿಕರಲ್ಲಿ ವಿನಂತಿ, ಯಾ- ಎಲ್ಲರೂ ಕೂಡ ನಮ್ಮ ಇದು ಯೋಜನೆ ನಮ್ಮ ಊರಿಗೆ ಬಂದ ಯೋಜನೆ, ನಮ್ಮ ಮನೆ ಮನೆಗೆ ಆಗೋ ಪ್ರಾಬ್ಲಮ್ ಅಂತ ತಿಳ್ಕೊಂಡು ಯಾರು ಮಳೆ ನೀರನ್ನು ಅದಕ್ಕೆ ಬಿಟ್ಟಿದ್ದಾರೋ ಅದನ್ನು ತಪ್ಪಿಸಿ ಅದನ್ನು ಬೇರೆ ಚರಂಡಿಗಳ ವ್ಯವಸ್ಥೆಯಲ್ಲಿ ಮಾ ಬಿಡ್ಬೇಕಂತ ಹೇಳ್ತಾ ಇದ್ದೀನಿ ಮೇಡಮ್.
Okay sir, thank you.